ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇಂದು ಆಗಸ್ಟ್ ತಿಂಗಳ ಹನ್ನೆರಡನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಎಂಟನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಪಲಾಮು ಜಿಲ್ಲೆಯ ಕುಂಟ್ಪಾನಿ ಗ್ರಾಮದ ಐದನೇ ದಿನ. ಇಂದು ನಾನು ಮಡ್ಕಿ ಕುಟುಂಬದ ಮುಂದೆ ದೂರದ ಮಠಗಳ ಉದ್ಯಾನವನ್ನು ಸೇರಿಕೊಂಡಿದ್ದೇನೆ. ಬೈಬಲ್ನಿಂದ ಅವರ ಒಂದು ವಚನದ ಕುರಿತು ಮಾತನಾಡುತ್ತಾ, ನಾಣ್ಣುಡಿಗಳು ಅಧ್ಯಾಯ ಹದಿನೈದು ಪದ್ಯ ಸಂಖ್ಯೆ ಮೂರು, ಕರ್ತನ ಕಣ್ಣುಗಳು ಎಲ್ಲಾ ಸ್ಥಳಗಳಲ್ಲಿವೆ, ಅವನು ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ನೋಡುತ್ತಲೇ ಇರುತ್ತಾನೆ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.